Darshi Vlogsನ ವೀಕ್ಷಕ ಬಂಧುಗಳಿಗೆ ನಮನಗಳು. ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. ಸುಭಾಷಿತ ಭಾಗ ಆರು. ಮಾತಲಿ ಕಾರ್ಯದಿ ಮನಸ್ಸಲ್ಲಿ ಒಂದೇ ಚಿಂತಿಸು ಎದುರಲಿ ಹಿಂದುಗಡೆ ಮಿತ್ರನೇ ಇದುವೇ ತ್ರಿಕರಣ ಶುದ್ಧಿಯು ಗೀತೆಯು ನುಡಿದಿದೆ ಈ ಸತ್ಯ. ಒಬ್ಬ ವ್ಯಕ್ತಿಯು ಶಾರೀರಿಕವಾಗಿ, ಮಾನಸಿಕವಾಗಿ ಮತ್ತು ಮಾತಿನಲ್ಲಿ ಒಂದೇ ಭಾವದಲ್ಲಿ ಇದ್ದರೆ, ಅವನ ಚಿಂತನೆಯೂ ಒಂದೇ ಆಗಿದ್ದರೆ ಅವನನ್ನು ತ್ರಿಕರಣ ಶುದ್ಧ ಎನ್ನಬಹುದು. ಈ ತ್ರಿಕರಣ ಶುದ್ಧಿಯನ್ನು ತಪಸ್ಸು ಎಂದಿರುವರು. ಹೇಳೋದೊಂದು ಮಾಡೋದೊಂದು ಮನುಷ್ಯತ್ವವಲ್ಲ. ತ್ರಿಕರಣ ಶುದ್ಧಿಯಿಂದ ಧ್ಯಾನ, ಭಜನೆ, ಕೀರ್ತನೆ ಮಾಡುವುದು, ತನ್ನ ಕರ್ತವ್ಯಗಳನ್ನು ಮಾಡುವುದು, ಮೋಕ್ಷದ ದಾರಿಯನ್ನು ಸುಗಮಗೊಳಿಸುವುದು. ಯಾವುದೇ ಕೆಲಸವ ಚಿಕ್ಕದು ದೊಡ್ಡದು ಭಾವಿಸಬಾರದು ಓ ಗೆಳೆಯ, ದೇವರ ಸೇವೆಯು ಮಾಡುವ ಕೆಲಸವ ಭಾವಿಸೆ ಭವ್ಯತೆ ಮೆರೆಯುವೆಯೇ. ಯಾವುದೇ ಕೆಲಸವು ಚಿಕ್ಕದು ಅಥವಾ ದೊಡ್ಡದೆಂಬುವ ಭೇದ ಕಲ್ಪನೆ ಸರಿಯಲ್ಲ. ಸಮಗಾರ, ಕುಂಬಾರ, ತಂಬಟ ಮುಂತಾಗಿ ಯಾವುದೇ ಕಸುಬಿರಲಿ ಅದು ತನ್ನ ಸ್ಥಾನದಲ್ಲಿ ಪವಿತ್ರವಾದುದು. ಅದರಲ್ಲಿ ದೇವರನ್ನು ಕಂಡು ಮನಪೂರ್ವಕವಾಗಿ ಮಾಡಬೇಕು. ಪ್ರತಿಯೊಬ್ಬರೂ ತಾವು ಮಾಡುವ ಕೆಲಸವನ್ನು ದೊಡ್ಡದೆಂದೇ ತಿಳಿಯಬೇಕು. ಒಂದು ಸಮಾಜವು ಪೂರ್ಣವಾಗಬೇಕಾದರೆ ಅಲ್ಲಿ ಎಲ್ಲರೂ ಬೇಕು. ನೇಕಾರ, ಬಡಗಿ, ಅಕ್ಕಸಾಲಿಗ, ದರ್ಜಿ, ಸಮಗಾರ, ಅಧ್ಯಾಪಕ, ಕೃಷಿಕ, ಗುಮಾಸ್ತ, ವಾಹನ ಚಾಲಕ ಮುಂತಾಗಿ ಸಮಸ್ತರು ಸಮಾಜದ ಅಂಗಗಳು. ಒಂದು ಇಲ್ಲದಿದ್ದರೂ ಅದು ಅಂಗ ಊನವಾಗುತ್ತದೆ. ಇಟ್ಟಿಗೆ ಜೋಡಿಸಿ ಮನೆಯನು ಕಟ್ಟಿಹೆ, ಕಟ್ಟಿಗೆ ಒಟ್ಟಿಸಿ ಚಿತೆಯನು ನೆಟ್ಟಗೆ, ಯೋಚಿಸು ಯಾವುದು ಸತ್ಯವು ಹುಟ್ಟಿ ಸಾಯುವರ ಲೋಕದಲ್ಲಿ. ಸಾಮಾನ್ಯವಾಗಿ ಪ್ರತಿಯೊಬ್ಬರ ಜೀವನದಲ್ಲಿಯೂ ಕೆಲವೊಂದು ಆಸೆ ಆಕಾಂಕ್ಷೆಗಳು ಇರುತ್ತವೆ. ಕೆಲವರಿಗೆ ಇರಲು ಮನೆ ಕಟ್ಟಿಸುವ ಆಕಾಂಕ್ಷೆ, ಕೆಲವರಿಗೆ ಶ್ರೀಮಂತನಾಗುವುದು, ಕೆಲ ಮಂದಿಗೆ ರಾಜಕೀಯ ಧುರೀಣನಾಗುವುದು, ಇನ್ನು ಕೆಲವರಿಗೆ ತಾನು ಸಮಾಜದಲ್ಲಿ ಗಣ್ಯರಾಗುವುದು ಮುಂತಾಗಿ ಆಸೆಗಳಿರುತ್ತವೆ. ಇದಕ್ಕಾಗಿ ತುಂಬ ಹೆಣಗಾಡುತ್ತಾರೆ. ಕೆಲವರು ಹೊಟ್ಟೆ ಬಟ್ಟೆ ಕಟ್ಟಿಯಾದರೂ ಸರಿ, ಇರಲು ಒಂದು ಸೂರು ಇರಲಿ ಎಂದು ಕಷ್ಟಪಡುತ್ತಾರೆ. ಇದು ತಪ್ಪಲ್ಲ. ಈಸಬೇಕು, ಇದು ಜಯಿಸಬೇಕು ಎಂದಿರುವರು ಪುರಂದರದಾಸರು. ಆದರೆ ಯಾವುದೇ ಕಾರ್ಯದ ಭರದಲ್ಲಿ ಕಟ್ಟಿಗೆ ಒಟ್ಟಿದ ಚಿತೆಯನ್ನು ಮರೆಯಬಾರದು. ಹುಟ್ಟಿದವನಿಗೆ ಸಾವು ನಿಶ್ಚಿತ. ಆದುದರಿಂದ ನಾವು ಈ ಪ್ರಪಂಚದಲ್ಲಿ ಇರುವಲ್ಲಿವರೆಗಿನ ತಯಾರಿ ಸಾಕು. ಶಟರಲಿ ಶಾಠ್ಯವು ಮುಯ್ಯಿಗೆ ಮುಯ್ಯಿ ಹಠವನ್ನು ನುಡಿದನು ಚಾಣಕ್ಯ, ಕಠಿಣರ ಹಠಿಗಳ ಪ್ರೇಮದಿ ಬಗ್ಗಿಸು ಕಾಠಿಣ್ಯ ಬೇಡ ಬುದ್ಧನುಲಿ.
ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು. ಮೋಸಗಾರ ವಂಚಕರನ್ನು ಅವರಂತೆಯೇ ವರ್ತಿಸಿ ನಿಗ್ರಹಿಸು. ಪೆಟ್ಟಿಗೆ ಪೆಟ್ಟು, ಮಾತಿಗೆ ಮಾತು. ಇದು ಚಾಣಕ್ಯನ ಅಭಿಪ್ರಾಯ. ಚಾಣಕ್ಯನ ಮೌರ್ಯ ದೊರೆ ಚಂದ್ರಗುಪ್ತನ ಗುರು, ಮಾರ್ಗದರ್ಶಕ ಮತ್ತು ಮಹಾಮಾನ್ಯ. ಚಾಣಕ್ಯನ ಈ ನೀತಿ ಸಾರ್ವಕಾಲಿಕ ಆಗಿರಲಾರದು. ಆದರೆ ಆಗಿನ ಸನ್ನಿವೇಶದಲ್ಲಿ, ದೇಶದ ವಾತಾವರಣದಲ್ಲಿ ಇದು ಸಾಧ್ಯವಾಗಿತ್ತು. ಮಹಾತ್ಮ ಬುದ್ಧನು ದ್ವೇಷ ಕ್ರೋಧಗಳನ್ನು ಪ್ರೇಮದಿಂದ, ಸತ್ಯ ಅಹಿಂಸೆಯಿಂದ ಜಯಿಸಲು ಹೇಳಿದನು. ಇದು ಸಾರ್ವಕಾಲಿಕ ಸತ್ಯ. ಆದರೆ ಜ್ಞಾನಿಗಳು ಶಾಸನಕ್ಕೆ ಚತುರೋಪಾಯಗಳನ್ನು ಹೇಳಿದ್ದಾರೆ. ಅವು ಸಾಮ, ದಾನ, ಭೇದ, ದಂಡ. ಮಹಾನ್ ಶಾಸಕರಾದ ಶ್ರೀರಾಮ, ಹರಿಶ್ಚಂದ್ರ, ಚಂದ್ರಗುಪ್ತ ಮೌರ್ಯ, ಅಶೋಕ ಮುಂತಾದವರು ತಮ್ಮ ಶಾಸನವನ್ನು ಚತುರೋಪಾಯಗಳ ಆಧಾರದಲ್ಲೇ ನಡೆಸಿದ್ದಾರೆ. ಇದ್ದಾಗ ಹಂಚದೆ ಒಬ್ಬನೇ ಮೆದ್ದೆಯ ಪೆದ್ದನೆ ಕದ್ದು ಮುಚ್ಚುತ್ತಲಿ ಸದ್ದನು ಮಾಡದೆ ಮುತ್ತೆ ಮುಪ್ಪು ರುಜ ಎದ್ದರು ಪಕ್ಕದ ಬಂಧುಗಳು. ಕೊಟ್ಟದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಎಂಬ ಒಂದು ಗಾದೆ ಇದೆ. ಇದ್ದದ್ದನ್ನು ತಾನೇ ಮೆದ್ದುಕೊಂಡು ಜೀವಿಸುವವನು ಪಶು ಸಮಾನನು. ಇಂತಹ ವ್ಯಕ್ತಿಗಳಿಗೆ ವೃದ್ಧಾಪ್ಯ ಅಥವಾ ಕಾಯಿಲೆ ಬಂದಾಗ ಯಾರೂ ಸಹಾಯಕ್ಕೆ ಬರುವುದಿಲ್ಲ. ಆದುದರಿಂದ ಇದ್ದಾಗ ದಾನವನ್ನು ಮಾಡು, ತನ್ನಿಂದ ಆದಷ್ಟು ಜನಸೇವೆ ಮಾಡು, ಆಗಲೇ ಎಲ್ಲರೂ ನಿನ್ನವರಾಗುವರು. ಈ ನನ್ನ ಪ್ರಯತ್ನ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.